ನಮಸ್ಕಾರ ಸ್ನೇಹಿತರೆ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ತವರು ಅಭಿಮಾನಿಗಳೆದುರು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಮತ್ತೊಂದು ಸೋಲಿನ ಮುಖಭಂಗವಾಗಿದೆ. ಮಂಗಳವಾರ ನಡೆದ 2024ರ ಇಂಡಿಯನ್ ಪ್ರೀಮಿಯರ್ ಲೀಗ್ 15ನೇ ಪಂದ್ಯದಲ್ಲಿ RCB ಎದುರು Lucknow ಸೂಪರ್ ಜೈಂಟ್ಸ್ ತಂಡ 28 ರನ್ಗಳಿಂದ ಗೆಲುವು ಪಡೆಯಿತು. ಟಾಸ್ ಸೋತು ಮೊದಲು ಬ್ಯಾಟ್ ಮಾಡುವಂತಾಗಿದ್ದ Lucknow ಸೂಪರ್ ಜೈಂಟ್ಸ್ ತಂಡ ತನ್ನ ಪಾಲಿನ 20 ಓವರ್ಗಳಿಗೆ 5 ವಿಕೆಟ್ಗಳ ನಷ್ಟಕ್ಕೆ 181 ರನ್ ಗಳಿಸಿದೆ. Lucknow ಪರ ಅತ್ಯುತ್ತಮ ಬ್ಯಾಟ್ ಮಾಡಿದ ಕ್ವಿಂಟನ್ ಡಿಕಾಕ್ 56 ಎಸೆತಗಳಲ್ಲಿ 81 ರನ್ ಹಾಗೂ ನಿಕೋಲಸ್ ಪೂರನ್ 21 ಎಸೆತಗಳಲ್ಲಿ ಅಜೇಯ 40 ರನ್ ಸಿಡಿಸಿದರು. Lucknow ಸೂಪರ್ ಜೈಂಟ್ಸ್ ನೀಡಿದ್ದ 182 ರನ್ನುಗಳ ಗುರಿಯನ್ನು RCB ಸುಲಭವಾಗಿ ಚೇಸ್ ಮಾಡಬಹುದೆಂದು ಅಂದಾಜಿಸಲಾಗಿತ್ತು. ಅದರಂತೆ ಬೆಂಗಳೂರು ತಂಡ ಆರಂಭಿಕ 4.1 ಓವರುಗಳಲ್ಲಿ ವಿಕೆಟ್ ನಷ್ಟವಿಲ್ಲದೆ 40 ರನ್ ಗಳಿಸಿ ಉತ್ತಮ ಆರಂಭ ಪಡೆದಿತ್ತು. ವಿರಾಟ್ ಕೊಹ್ಲಿ 22 ರನ್ ಹಾಗೂ ಫಾಫ್ ಡು ಪ್ಲೆಸಿಸ್ 19 ರನ್ ವಿಕೆಟ್ ಒಪ್ಪಿಸಿದ ಬಳಿಕ RCB ಗೆಲುವಿನ ಹಾದಿ ಕಠಿಣವಾಯಿತು. ಗ್ಲೆನ್ ಮ್ಯಾಕ್ಸ್ವೆಲ್ 0 ಹಾಗೂ ಕ್ಯಾಮರಾನ್ ಗ್ರೀನ್ 9 ರನ್ ಅವರನ್ನು ಮಯಾಂಕ್ ಯಾದವ್ ಔಟ್ ಮಾಡಿದರು. ರಜತ್ ಪಾಟಿದಾರ್ 29 ಹಾಗೂ ಮಹಿಪಾಲ್ ಲೊಮ್ರೋರ್ 33 ರನ್ ಕೆಲಕಾಲ ಹೋರಾಟ ನಡೆಸಿದರೂ RCB ಗೆಲ್ಲಲು ಸಾಧ್ಯವಾಗಲಿಲ್ಲ.